ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಇವತ್ತಿನ ತರಗತಿಯಲ್ಲಿ ಮೊದಲನೇ ಸೆಮಿಸ್ಟರ್ ಬಿ ಎ ವಿದ್ಯಾರ್ಥಿಗಳಿಗಾಗಿ ಪಿ ಲಂಕೇಶರವರು ಬರೆದಿರ್ತಕ್ಕಂತಹ ಕ್ರಾಂತಿ ಬಂತು ಕ್ರಾಂತಿ ಎನ್ನುವ ನಾಟಕದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನಾಟಕದ ದೃಶ್ಯ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ನನ್ನ ಚಾನೆಲ್ ಬಗ್ಗೆ ಅಂತ ಹೇಳಿ ಈಗ ಈ ದೃಶ್ಯ ಎರಡರ ಬಗ್ಗೆ ಚರ್ಚೆಯನ್ನ ಮಾಡೋಣ. ನೋಡಿ, ದೃಶ್ಯ ಎರಡರ ವಿಚಾರವನ್ನು ನಾವು ಗಮನಿಸೋದಾದ್ರೆ ಭಗವಾನನ ಮನೆಯ ಒಳಗೆ ನಡೀತಕ್ಕಂಥದ್ದು ಏನು, ನಾವು ಈ ಮಾತಿನಲ್ಲೇ ಎಲ್ಲೋ ಒಂದ್ ಕಡೆ ಮಾವಿನಕಾಯನ್ನ ಉದುರಿಸುವಂತಹ ಮೋಡಿಕಾರ ಅಂತ ನಾವೇನು ಭಗವಾನನ್ ತನ್ನ ಭಾಷಣದ ಮುಖಾಂತರ ಇಡೀ ಎಲ್ಲೋ ಒಂದ್ ಕಡೆ ಆ ಇಡೀ ವಿಚಾರವನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂತಹ ವ್ಯಕ್ತಿ ಈ ಭಗವಾನ್. ಅವನ ಮನೆಯಲ್ಲಿ ನಡೀತಕ್ಕಂಥ ಒಂದು ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ. ನೋಡಿ, ಆತನ ಪತ್ನಿ ಸುಧಾ ಯಾ ಇಲ್ಲಿ ಯಾವುದೋ ಒಂದು ಹಾಡನ್ನ ಹಾಡ್ಕೊಂಡು ಕುಳಿತಿದ್ದಾಳೆ. ಆದ್ರೆ ಬಹಳ ಗತ್ತು, ಸಾಕಷ್ಟು ಸುಖ ಕಂಡಂತಹ ಇಲ್ಲಿ ದಿಮಾಕಿನ ಆಕೆ, ಇಲ್ಲಿ ದಿಮಾಕಿನ ಹೆಂಗಸು ಅಂತಾನೆ ನಾವ್ ಹೇಳ್ಬೋದು ಯಾರನ್ನ, ಸುಧಾಳನ್ನ. ಹಾಗೇನೆ ಹಾಡು ಹೇಳ್ತಾ ಒಳ್ಳೆಯ ಸೀರೆಯನ್ನ ಉಟ್ಟು ಹೊರಗಡೆ ಎಲ್ಲೋ ಹೋಗಲು ಸಿದ್ಧಳಾಗಿ ಕುತ್ಕೊಂಡಿದ್ದಾಳೆ ಮನೆಯ ಒಳಗಡೆ ಸುಧಾ, ಭಗವಾನನ ಹೆಂಡತಿ. ನೋಡಿ, ಎಲ್ಲಿ ಹೋಗೋದು ಕುತ್ಕೊಂಡಿರ್ತಂತ ಸಂದರ್ಭದಲ್ಲಿ ಆ ಸಂದರ್ಭಕ್ಕೆ ಬಾಗಿಲನ್ನ ತೆರೆದುಕೊಂಡು ಗಾಳಿಯಂತೆ ಲಲಿತಾ ಮತ್ತು ಇಲ್ಲಿ ಮಾಲತಿ ಪ್ರವೇಶಿಸ್ತಾರೆ. ಇವರು ಕಾಲೇಜಿನ ಹುಡುಗಿಯರು ಮತ್ತೆ ಈ ಸರಸರ ಮಾತನಾಡುವಂತಹ ಹುಡುಗಿಯರು ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಾವು ಒಂದು ವಿಚಾರ ನಾವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಏನಂದ್ರೆ, ಹಾಗಾದ್ರೆ ಸುಧಾ ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾಳೆ ಅಥವಾ ಭಗವಾನ್ ನಾನು ಎಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅವಳಿಗೆ ಮಾತನ್ನ ಕೊಟ್ಟಿರ್ತಾನೆ ಅಂತ ನಾನು ವಿಚಾರವನ್ನ ಮೊದ್ಲೇ ಹೇಳ್ಬಿಡ್ತೇನೆ. ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ನಾಟಕ ಸುಲಲಿತವಾಗಿ ಅರ್ಥ ಆಗ್ಲಿ ಅಂತ ಹೇಳಿ. ನೋಡಿ, ಭಗವಾನ್ ಏನ್ ಮಾಡ್ತಾನೆ, ನಾನು ಭಾಷಣವನ್ನ ಮುಗಿಸಿ ಮನೆಗೆ ಬಂದು ನಿನ್ನನ್ನ ಸುಬ್ಬಲಕ್ಷ್ಮಿ ಸಂಗೀತ ಕಚೇರಿಗೆ ಕರ್ಕೊಂಡು ಹೋಗ್ತೀನಿ, ಸುಬ್ಬಲಕ್ಷ್ಮಿ ಸಂಗೀತಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತಾನೆ. ಅದಕ್ಕೆ ಇಲ್ಲಿ ಸುಧಾ ತಯಾರಾಗಿ ಇಲ್ಲಿ ಇಲ್ಲಿ ಕುಳ್ ಕುಳಿತುಕೊಂಡಿರ್ತಾಳೆ ಮನೆಯಲ್ಲಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಷ್ಟರಲ್ಲಿ ಈ ವಿದ್ಯಾರ್ಥಿಗಳ ಅಥವಾ ಭಗವಾನ್ನ ಶಿಷ್ಯರ ಆಗಮನವಾಗುತ್ತೆ. ಆ ಭಗವಾನನ ಶಿಷ್ಯರು ಯಾರು, ವಿದ್ಯಾರ್ಥಿನಿಯರು ಯಾರಪ್ಪ ಅಂತಂದ್ರೆ ಲಲಿತಾ ಮತ್ತು ಮಾಲತಿ. ಏಕೆಂದ್ರೆ ನಿಮಗೆ ಪಾತ್ರ ಪರಿಚಯವನ್ನು ಕೇಳಿದಾಗಲೂ ಕೂಡ ವಿಚಾರ ಅರ್ಥ ಆಗ್ಲಿ ಅಂತ ಒತ್ತಿ ಒತ್ತಿ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಹಾಗೇನೆ ಆ ಭಗವಾನನ ಮನೆಗೆ ಬರ್ತಕ್ಕಂಥ ಒಂದು ಪ್ರಸಂಗ ಬಂದ ತಕ್ಷಣ ಇನ್ನೇನಿಲ್ಲ, ಭಾಷಣ ಹೇಗಿತ್ತು ಅಂತ ಅಂದ್ರೆ ಸುಧಕ್ಕ ಸುಧಕ್ಕ, ಯಾಕೆ ಇಷ್ಟೊಂದು ಸಲಿಗೆ ಇದೆ ಅಂತಂದ್ರೆ ಒಂದ್ ರೀತಿಯಲ್ಲಿ ಭಗವಾನನ ಹೆಂಡತಿ ಸುಧಾಳ ಮೇಲೆ ಈ ಮಾಲತಿ ಮತ್ತು ಲಲಿತಾಳಿಗೆ ಆತ್ಮೀಯತೆ ಇದೆ, ಅದಕ್ಕೆ ಸುಧಕ್ಕ ಸುಧಕ್ಕ ಅಂತಕ್ಕಂಥದ್ದು. ಇಲ್ಲಿ ಭಗವಾನನ ಭಾಷಣಕ್ಕೆ ಮರುಳಾಗಿರ್ತಕ್ಕಂತಹ ವಿದ್ಯಾರ್ಥಿನಿಯರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇವರಿಗೆ ಭಗವಾನನ ಹೆಂಡತಿಯ ಸ ಇಲ್ಲಿ ಸುಧಾಳ ಜೊತೆ ಒಂದು ಆತ್ಮೀಯತೆ ಇದೆ ಅಂತಕ್ಕಂಥದ್ದು ನಾವು ಅವ್ರು ಕರಿತಾ ಇರ್ತಕ್ಕಂಥದ್ದು ಸುಧಕ್ಕ ಸುಧಕ್ಕ ಅಂತ ಕರಿತಾ ಸಲಿಗೆಯಿಂದ ಮಾತನಾಡ್ತಾ ಸೀದಾ ಮನೆಯ ಒಳಗಡೆ ಬರ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನಾವು ಹೇಳ್ದ ಹಾಗೆ ಇವರು ಹೆಚ್ಚು ಮಾತನಾಡ್ತಕ್ಕಂಥ ಹುಡುಗಿಯರು ಅಂತಕ್ಕಂಥದ್ದು, ಅಂದ್ರೆ ಗುರುವನ್ನೇ ಮೀರಿಸಿದಂತಹ ಶಿಷ್ಯರು ಅಂತಾನೆ ಹೇಳ್ಬೋದು ಲಲಿತಾ ಮತ್ತೆ ಮಾಲತಿಯನ್ನ. ಭಗವಾನ್ ಮೇಷ್ಟ್ರು ಅದ್ಭುತವಾಗಿ ಭಾಷಣವನ್ನ ಮಾಡಿದ್ರು. ಇವತ್ತು ಎಷ್ಟು ಅದ್ಭುತ ಅಂದ್ರೆ ಎಲ್ಲ ಜನರು ಅವ್ರಿಗೆ ಚಪ್ಪಾಳೆಯೋ ಚಪ್ಪಾಳೆ, ರೆಕಾರ್ಡ್ ಚಪ್ಪಾಳೆ ಇರ್ಬೋದು, ಚಪ್ಪಾಳೆಗಳು, ಮತ್ತೆ ಅವರಲ್ಲಿ ಎಷ್ಟೊಂದು ಜನ ಇಲ್ಲಿ ಆಟೋಗ್ರಾಫ್ ಅನ್ನ ಇಸ್ಕೊಳ್ಳೋದಕ್ಕೆ, ಅವರ ಸಹಿಯನ್ನ ಪಡ್ಕೊಳ್ಳೋದಕ್ಕೆ ನೂಕು ನುಗ್ಗಲು ಇವತ್ತು ಅಂತಕ್ಕಂತಹ ವಿಚಾರವನ್ನ ಮಾತನಾಡ್ತಾ ಇರ್ತಾರೆ. ಆ ಇಲ್ಲಿ ಸುಧಾಳ ಜೊತೆ ಆ ಭಗವಾನನ ಭಾಷಣದ ವಿಚಾರಗಳನ್ನ, ಆ ವರದಿಯನ್ನ ಒಪ್ಪಿಸ್ತಾ ಇರ್ತಕ್ಕಂಥದ್ದು, ಅಂದ್ರೆ ಮಾತನಾಡ್ತಕ್ಕಂಥದ್ದು. ಭಗವಾನ್ ಮೇಷ್ಟ್ರು ಬಂದ ಮೇಲೆ ಭಗವಾನ್ ಕೂಡ ಹಿಂದೆ ಬರ್ತಾನೆ. ಆಗ ಬಂದ ನಂತರ ಅವ್ರು ಏನ್ ಮಾಡ್ತಾರೆ, ಆ ಭಗವಾನನ ಗುಣಗಾನ ಆಯ್ತು. ಅವ್ರ ಮೇಲೆ ಲಲಿತಾ ಮತ್ತೆ ಮಾಲತಿಯರ ಮೆಚ್ಚುಗೆಯ ಮಾತುಗಳನ್ನ ಕೇಳಿ ಭಗವಾನ್ ಮೇಷ್ಟ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಸಂತೋಷ ಆಗುತ್ತೆ. ಆನಂತರ ಸುಧಾ ಕಾಫಿ ಮಾಡ್ಕೊಡ್ತಾಳೆ. ಕಾಫಿಯನ್ನ ಕುಡಿದು ಆ ವಿದ್ಯಾರ್ಥಿಗಳು ಅಲ್ಲಿಂದ ಹೊರಟೋಗ್ತಾರೆ. ಹೊರಟೋದಂತಹ ಸಂದರ್ಭದಲ್ಲಿ ಇಲ್ಲಿ ಭಗವಾನ್ ಏನಪ್ಪಾ ಅಂದ್ರೆ ಸುಬ್ಬಲ ಇಲ್ಲಿ ಸುಧಾಳನ್ನ ಸುಬ್ಬಲಕ್ಷ್ಮಿ ಸಂಗೀತಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತಕ್ಕಂಥ ವಿಚಾರವನ್ನ ಮರ್ತೋಗ್ಬಿಟ್ಟಿರ್ತಾನೆ. ಕಾರಣ ಏನು, ಅವನ ತಲೆಯಲ್ಲಿ ಯಾವುದೋ ಒಂದು ವಿಚಾರ ಕೊರಿತಾ ಇರ್ತಕ್ಕಂಥದ್ದು. ಯಾವುದು ಹಾಗಾದ್ರೆ ಆ ವಿಚಾರ ನೋಡಿ, ದಿನಕರ ಇಲ್ಲಿ ಬಹಳಷ್ಟು ಮುಖ್ಯ ವಿಚಾರವನ್ನ ಮಾತನಾಡ್ಬೇಕು ಅಂತ ಸುಧಾಳನ್ನ ಕರಿತಕ್ಕಂಥದ್ದು. ಸುಧಾಳು ಹಾಗೆ ಎಲ್ಲೋ ಒಂದ್ ಕಡೆ ಅವಳ ಅವನ ಜೊತೆ ಜಗಳವನ್ನ ಮಾಡ್ತಕ್ಕಂಥದ್ದು, ನೀವೇನ್ ಹೇಳಿದ್ರಿ, ಏನ್ ಮಾಡ್ತಾ ಇದ್ದೀರಾ, ಹೇಗೆ ಯಾಕೆ ಆಗಿದೆ ನಿಮ್ಮ ಮನಸ್ಥಿತಿ ಹೀಗಿದೆ ಅಂತಕ್ಕಂತಹ ಪ್ರಶ್ನೆ ಮಾಡ್ತಕ್ಕಂಥದ್ದು.
ಬ ಇಲ್ಲಿ ಆ ಭಗವಾನ್ ಒಂದು ವಿಚಾರವನ್ನ ಪ್ರಸ್ತಾಪನೆ ಮಾಡ್ತಾನೆ. ಏನು, ಯಾವ ವಿಚಾರವನ್ನ ಅವನು ಪ್ರಸ್ತಾಪನೆ ಮಾಡ್ತಾನೆ? ನಾನು ಭಾಷಣವನ್ನ ಮುಗಿಸ್ಕೊಂಡು ಬರ್ಬೇಕಾದಂತಹ ಸಂದರ್ಭದಲ್ಲಿ ನನ್ನ ಹಿಂದೆ ಒಬ್ಬ ವ್ಯಕ್ತಿ ಬರ್ತಾ ಇದ್ದ. ಅವನು ನೋಡಿದ್ರೆ ಅವನು ಯಾರು ಅಲ್ಲ, ನನ್ನ ವಿದ್ಯಾರ್ಥಿ, ನನ್ನ ಶಿಷ್ಯ ದಿನಕರ ಅಂತಕ್ಕಂಥದ್ದು. ಆ ವಿಚಾರವನ್ನ ಹೇಳ್ದಂತ ಸಂದರ್ಭದಲ್ಲಿ ಅವನು ಇಂದು ರಾತ್ರಿ ನೋಡಿ ತನ್ನ ಶಿಷ್ಯ ದಿನಕರನ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ. ಆಗ ಇಂದು ರಾತ್ರಿ ಒಂದು ದಿನದ ಮಟ್ಟಿಗೆ, ಇಂದು ರಾತ್ರಿಯ ಮಟ್ಟಿಗೆ ನಮ್ಮ ಮನೆಯಲ್ಲಿ ಈ ದಿನಕರನಿಗೆ ಆಶ್ರಯ ಕೊಡ್ಬೇಕು, ಇದಕ್ಕೆ ನಿನ್ನ ಒಪ್ಪಿಗೆ ಬೇಕು ಅಂತ ಭಗವಾನ್ ತನ್ನ ಹೆಂಡತಿಯಾಗಿರ್ತಕ್ಕಂಥ ಸುಧಾಳನ್ನ ಕೇಳ್ತಾನೆ. ಆ ಸುಧಾಳ್ ಏನ್ ಮಾಡ್ತಾಳೆ, ದಿನಕರನ ವಿಚಾರದಲ್ಲಿ ಸುಧಾಳಿಗೆ ಅಸಮಾನ, ಇಲ್ಲಿ ಸುಧಾ ಏನ್ ಮಾಡ್ತಾಳಪ್ಪ ಅಂದ್ರೆ ಅಸಮಾಧಾನವನ್ನ ವ್ಯಕ್ತ ಇಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾಳೆ. ನೋಡಿ, ನಮ್ಗೊಂದು ಪ್ರಶ್ನೆಯನ್ನ ನಿಮ್ಗೆ ಪರೀಕ್ಷೆಯಲ್ಲಿ ಕೇಳ್ಬೋದು. ದಿನಕರನ ವಿಚಾರದಲ್ಲಿ ಸುಧಾ ಯಾಕೆ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಾಳೆ, ಅಥವಾ ದಿನಕರನ ವಿಚಾರದಲ್ಲಿ ಸುಧಾಳಿಗೆ ಯಾಕೆ ಅಪನಂಬಿಕೆ ಅಂತಕ್ಕಂತಹ ಪ್ರಶ್ನೆಯನ್ನ ಕೇಳಿದ್ರು ಕೇಳ್ಬೋದು. ಐದು ಅಂಕಗಳಿಗೆ ನೀವು ಗಮನದಲ್ಲಿಟ್ಕೊಳ್ಳಿ ಅಂತಕ್ಕಂಥದ್ದು. ಆಗ ನಾನು ಹೇಳಿರ್ತಕ್ಕಂಥ ವಿಚಾರ, ಯಾಕೆ ಅವಳು ಇಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾಳೆ, ಕಾರಣ ಏನು ಅಂದ್ರೆ, ಈ ದಿನಕರ ಇದಾನಲ್ಲ, ಇವನು ಭಗವಾನನ ವಿದ್ಯಾರ್ಥಿ, ಹಾಗೇನೆ ಭಗವಾನನ ಶಿಷ್ಯ. ಭಗವಾನನ ಭಾಷಣವನ್ನ ಕೇಳಿ ಎಲ್ಲ ಒಂದ್ ಕಡೆ ಇವನು ಸ್ಫೂರ್ತಿಯನ್ನ ಪಡ್ಕೊಂಡಿರ್ತಕ್ಕಂತಹ ವ್ಯಕ್ತಿ, ಪ್ರೇರಣೆ, ಅವನ ಭಾಷಣಗಳಿಂದಲೇ ಪ್ರೇರಣೆಯನ್ನ ಪಡೆದಿರ್ತಕ್ಕಂಥವನು, ಸಾಮಾಜಿಕ ಬದಲಾವಣೆಯ ಕನಸನ್ನ ಕಾಣ್ತಾ ಇರ್ತಕ್ಕಂತಹ ವ್ಯಕ್ತಿ ದಿನಕರ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇಡೀ ಸಮಾಜವನ್ನ ಬದಲಾವಣೆ ಮಾಡ್ಬೇಕು ಅಂತಕ್ಕಂತಹ ಒಂದು ಆಶೋತ್ತರಗಳನ್ನ ಇಲ್ಲಿ ಒತ್ತಿರ್ತಕ್ಕಂತಹ ವ್ಯಕ್ತಿ ಇಲ್ಲಿ ದಿನಕರ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಅವನ ವಿಜ ಅವನ ವಯಸ್ಸು, ಅವನ ಚಹರೆ ಹೇಗಿತ್ತು ಅಂದ್ರೆ ಸುಮಾರು ಇಪ್ಪತ್ತು ವಯಸ್ಸು, ಅವನಿಗೆ ಇಪ್ಪತ್ತು ವಯಸ್ಸು. ಒಂದು ರೀತಿಯಲ್ಲಿ ಬಡಕಲು ಹುಡುಗ ಅಂತಕ್ಕಂಥದ್ದು, ಕೆದರಿದ ತಲೆ, ಮಾಸಿದ ಅಂಗಿಯ ಇಲ್ಲಿ ಹೊಳೆವ ಕಣ್ಣುಗಳು, ಬಡಕಲು ದೇಹ, ದೇಹದ ಹುಡುಗ ಯಾರಪ್ಪ ಅಂತಂದ್ರೆ ದಿನಕರ. ಹಾಗಾದ್ರೆ ಇವನು ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿಯನ್ನ ಕೊಲೆ ಮಾಡಿ ಈಗ ಆ ಕೊಲೆ ಕೇಸಿನಲ್ಲಿ ಸಿಕ್ಕಿಕೊಂಡು ತಲೆ ಮರೆಸಿಕೊಂಡು ಓಡಾಡ್ತಾ ಇದ್ದಾನೆ. ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿಯನ್ನ, ಒಬ್ಬ ಸೇಟುವನ್ನ ಆ ಇಲ್ಲಿ ಕೊಂದು ಅವನ್ ಏನ್ ಮಾಡಿದಾನಪ್ಪ ಅಂತಂದ್ರೆ ಈಗ ಎಲ್ಲೋ ಒಂದ್ ಕಡೆ ತಲೆ ಮರೆಸಿಕೊಂಡು ಓಡಾಡ್ತಾ ಇದ್ದಾನೆ. ಅವನಿಗಾಗಿ ಪೊಲೀಸರು ಅವನ ಹಿಂದೆ ಬಿದ್ದಿರ್ತಕ್ಕಂಥದ್ದು, ಅವನನ್ನ ಹಿಡಿಯೋದಕ್ಕೆ ಪೊಲೀಸರು ಪ್ರಯತ್ನ ಪಡ್ತಾ ಇದ್ದಾರೆ. ಆ ದಿನಕರನ ರಕ್ಷಣೆಗೆ ನಿಂತಿರ್ತಕ್ಕಂತಹವನು ಯಾರಪ್ಪ ಅಂದ್ರೆ ಭಗವಾನ್.
ನೋಡಿ, ಈಗ ಪೊಲೀಸರು ಇಲ್ಲಿ ಸುಧಾಳಿಗೆ ಅವನ ಬಗ್ಗೆ ವಿಚಾರ ಇದೆ, ಆ ಇಲ್ಲಿ ದಿನಕರನ ಬಗ್ಗೆ ಇಡೀ ಊರಿಗೆ ಗೊತ್ತು. ಆಗ ಅದಕ್ಕೆ ಅಸಮಾಧಾನ ಇದೆ ಯಾರಿಗೆ? ಸುಧಾಳಿಗೆ. ಯಾಕಂತಂದ್ರೆ ಇಂತಹ ಕೊಲೆಗಡುಕನನ್ನ ನಮ್ಮ ಮನೆಯಲ್ಲಿ ಆಶ್ರಯ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ವಾದ ಸುಧಾಳದಾಗಿದೆ. ಆದ್ರೆ ಪೊಲೀಸರು ಹುಡುಕಿಕೊಂಡು ಮನೆ ಬಾಗಿಲಿಗೆ ಬರುತ್ತಾರೆ, ಅದರಿಂದ ಯಾವುದೇ ಕಾರಣಕ್ಕೂ ದಿನಕರನಿಗೆ ನಮ್ಮ ಮನೆಯಲ್ಲಿ ಸ್ಥಳಾವಕಾಶವನ್ನು ಕೊಡಲು ಸಾಧ್ಯವಿಲ್ಲ ಎಂದು ಅಸಹಕಾರವಾಗಿ ಇಲ್ಲಿ ವ್ಯಕ್ತಪಡಿಸ್ತಾಳೆ ಯಾರಪ್ಪ ಅಂತಂದ್ರೆ ಇಲ್ಲಿ ಸುಧಾ ಅಂತಕ್ಕಂಥದ್ದು. ಏ ಮುಲ್ಲಾಜಿಲ್ದಂಗ ಆಗೋದಿಲ್ಲ, ಅವನಿಗೆ ಅವಕಾಶ ಇಲ್ಲಿ ಸ್ಥಳಾವಕಾಶ ನಮ್ಮ ಮನೇಲಿ ಇಲ್ಲ ಅಂತಕ್ಕಂಥ ವಾದವನ್ನ ಮಂಡಿಸ್ತಾಳೆ ಯಾರಪ್ಪ ಅಂತಂದ್ರೆ ಸುಧಾ. ಹಾಗಾದ್ರೆ ಭಗವಾನ್ ಮಾತಾಡ್ತಾನೆ, ನೋಡು, ಈ ಸಮಾಜಕ್ಕೆ ನಾವು ಮಾಡಬಹುದಾದಂತಹ ಒಂದೇ ಒಂದು, ನೋಡಿ ಹೇಗೆ ಉಪಾಯದ ಮಾತುಗಳನ್ನ ಹೇಳ್ತಾ ಇರ್ತಾನೆ ಅಂದ್ರೆ, ಈ ಸಮಾಜಕ್ಕೆ ನಾವು ಮಾಡಬಹುದಾದಂತಹ ಒಂದೇ ಒಂದು ಸಣ್ಣ ಸಹಾಯ ಅಂತ ತಿಳ್ಕೋ. ಇವನು ಸಹಾಯ, ಇವನಿಗೆ ಸ್ಥಳಾವಕಾಶವನ್ನ ಕೊಟ್ರೆ ಎಲ್ಲೋ ಒಂದ್ ಕಡೆ ಒಂದ್ ಸಹಾಯ ಮಾಡ್ದಂಗ ಆಗುತ್ತೆ ಸಮಾಜಕ್ಕೆ ಅಂತಕ್ಕಂಥದ್ದು. ದಿನಕರ ಈ ರಾತ್ರಿ ಇರುವುದಕ್ಕೆ, ಮನೆಯಲ್ಲಿ ಇರುವುದಕ್ಕೆ ಒಪ್ಪಿಕೊಳ್ಳಲೇಬೇಕೆಂದು ಭಗವಾನನು ಅವಳನ್ನ ಎಲ್ಲೋ ಒಂದ್ ಕಡೆ ಇಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾನೆ. ಆ ವಿನಂತಿಯನ್ನ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಅಂತೂ ಇಂತೂ ಭಗವಾನನ ಮಾತುಗಳನ್ನ ಕೇಳಿ ಸುಧಾ ಮತ್ತಷ್ಟು ಕೋಪಗೊಳ್ತಾಳೆ. ಆದ್ರೂ ಕೂಡ ಅವಳು ಎಲ್ಲ ಒಂದ್ ಕಡೆ ಭಗವಾನ್ ಮತ್ತೆ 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 ಹೇಳ್ತಾನೆ ಇರ್ತಾನೆ. ಇಲ್ಲಿ ನಿನಗೆ ಸಮಾಜದ ಬಗ್ಗೆ ದಿನಕರನಂತಹ ಕೊಡ ಇಲ್ಲಿ ಸುಧಾಳು ಮತ್ತೆ ಕೋಪ ಬಂದು ಮಾತನ್ನ ಹಾಡ್ತಾಳೆ. ನಿನಗೆ ಅಥವಾ ಇಲ್ಲಿ ನಿಮಗೆ ಸಮಾಜದ ಬಗ್ಗೆ ದಿನಕರನಂತಹ ಕೊಲೆಗಡುಕರ ಬಗ್ಗೆ ಇರುವಂತಹ ಕಾಳಜಿ ನನ್ನ ವಿಷಯದಲ್ಲಿ ಇಲ್ಲ. ಯಾಕೆ ಈ ಮಾತು ಬಂತು ಅಂತಂದ್ರೆ, ಇವನು ತನ್ನ ಹೆಂಡತಿಗೆ ಮಾತನ್ನ ಕೊಟ್ಟಿರ್ತಾನೆ, ನಾನು ಬಂದು ಇವತ್ತು ಬೇಗ ಸುಬ್ಬಲಕ್ಷ್ಮಿ ಸಂಗೀತಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಮಾತನ್ನ ಕೊಟ್ಟಿರ್ತಾನೆ. ಆ ವಿಚಾರ ಮರ್ತೋಗಿರುತ್ತೆ. ಕಾರಣ, ದಿನಕರ ಎನ್ನುವಂತಹ ಭೂತ ಅವನ ಹಿಂದೆ ಬಿದ್ದಂತ ಸಂದರ್ಭದಲ್ಲಿ ಅವನು ಅನೇಕ ವಿಚಾರಗಳನ್ನ ಮರ್ತೋಗಿರ್ತಾನೆ ಅಂತಕ್ಕಂಥದ್ದು ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಅದಕ್ಕೆ ಈ ಮಾತನ್ನ ಹೇಳ್ತಾ ಇದ್ದಾಳೆ. ಹಾಗಾದ್ರೆ ನೋಡಿ, ನನ್ನ ಮರ್ತೇ ಬಿಟ್ಟಿದ್ದಾನೆ. ಆದ್ರೆ ನೆಕ್ಸಲೇಟ್ ದಿನಕರನ ವಿಷಯದಲ್ಲಿ ಭಗವಾನನಿಗೆ ಏನೇನು ಹೇಳಿಕೊಳ್ಳಲಾರಂತಹ ಆತಂಕ ಕಾಡ್ತಾ ಇದೆ. ಅಯ್ಯೋ, ಇವನ್ ಬಗ್ಗೆ ನಾನು ಹೆಚ್ಚು ವಿಚಾರ ನಿನಗೆ ಹೇಳಿಲ್ಲ, ಆದ್ರೂ ಸುಧಾ ಈಗ ಇವನಿಗೆ ಈ ರಾತ್ರಿ ಇಲ್ಲಿ ಎಳೆದುಕೊಳ್ಳೋ ಮನೆಯಲ್ಲಿ ಇರೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡು ಅಂತ ಕೇಳ್ತಕ್ಕಂಥದ್ದು. ಸರಿ, ಒಳ ಮತ್ತೆ ಆ ದಿನಕರ ಆ ಮನೆಯ ಹೊರಗಡೆ ಎಲ್ಲಿದ್ದಾನೆ ಅವನು ಅಂತ ಕೇಳಿದಾಗ, ಮನೆಯ ಹೊರಗಡೆ ಇದ್ದಾನೆ, ನೀನು ಅನುಮತಿಯನ್ನ ನೀಡಿದ್ರೆ ಅವನನ್ನ ನಾನು ಒಳಗಡೆ ಕರೆಸ್ ಇಲ್ಲಿ ಕರಿತೀನಿ ಅಂತಕ್ಕಂಥದ್ದು. ಸರಿ, ಒಳಗೆ ದಿನಕರ ಬರ್ತಾನೆ. ಆದ್ರೂ ಕೂಡ ಸುಧಾ ಅಸಹನೆಯಿಂದ ಅವನನ್ನ ನೋಡ್ತಾನೆ ನೋಡ್ತಾಳೆ. ಆಗ ಬಗೆ ಬಗೆಯಾಗಿ ಅನೇಕ ಪ್ರಶ್ನೆಗಳನ್ನ ಮಾಡ್ತಾನೆ ಮಾಡ್ತಾಳೆ ಅವಳು. ಯಾಕೆ ಈ ರೀತಿ ನೀನು ಆ ವ್ಯಕ್ತಿಗಳನ್ನ ಸಾಯಿಸಿದ್ದಾಗಿರ್ಬೋದು, ಯಾಕೆ ನಿನ್ನ ಮನಸ್ಥಿತಿ ಹೀಗಿದೆ ಅಂತಕ್ಕಂಥ ಅನೇಕ ಪ್ರಶ್ನೆಗಳನ್ನ ಮಾಡ್ತಾಳೆ ಇಲ್ಲಿ ಸುಧಾ. ಯಾರಿಗೆ? ದಿನಕರನಿಗೆ. ಅವನು ದಿನಕರ ಇಲ್ಲಿ ನಾನು ಏನ್ ಹೇಳ್ತಾ ಇದ್ದಾನಪ್ಪ ಅಂದ್ರೆ, ಅವನು ಮಾಡಿರುವಂತಹ ನೋಡಿ, ದಿನಕರನ ಕೊಲೆ ಮಾಡುತ್ತಾನೆ, ಅದರಲ್ಲಿಯೂ ಕೂಡ ಭಗವಾನನೂ ಕೂಡ ಪಾಲುದಾರನೇನೋ ಅನ್ನುವ ರೀತಿಯಲ್ಲಿ ಇಲ್ಲಿ ಆ ಸುಧಾ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ ಇಲ್ಲಿ ದಿನಕರನನ್ನ ಅಂತಕ್ಕಂಥದ್ದು. ಇಲ್ಲಿ ಭಗವಾನನಿಗೆ ಒಂದ್ ರೀತಿಯಲ್ಲಿ ಆತಂಕ, ಯಾಕೆಂದ್ರೆ ಈ ರೀತಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳಲ್ಲ ನನ್ನ ಹೆಂಡತಿ ಅಂತಕ್ಕಂಥದ್ದು. ಹಾಗೆ ದಿನಕರ ಮಾಡಿರುವ ಕೊಲೆಯಲ್ಲಿ ಭಗವಾನನ ಪಾತ್ರ ಇರಬಹುದೇನೋ ಎಂಬುವಂತಹ ಒಂದು ಅನುಮಾನವೂ ಕೂಡ ಇಲ್ಲಿ ಸುಧಾಳಿಗೆ ಉಟ್ಕೊಳ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಆಗ ಭಗವಾನ್ ನಿಧಾನ ಕೇಳ್ತಾನೆ, ಅಲ್ಲ ಅಲ್ಲ ನಿನಗೆ ಗೊತ್ತು ಎಂದು ಭಗವಾನ್ ನಿಧಾನಕ್ಕೆ ಜಾರಿಸ್ಕೊ, ನಿನಗೆ ಎಲ್ಲ ಗೊತ್ತಲ್ಲ ಅಂತಕ್ಕಂತಹ ಅವನು ಜಾರ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಇಲ್ಲಿ ಸುಧಾಳಿಗೆ ದಿನಕರನ ಮೇಲೆ ಒಂದ್ ರೀತಿಯಲ್ಲಿ ಅಸಹಕಾರ ಇದೆ. ಯಾಕೆಂದ್ರೆ ಇವನು ಯಾವಾಗ ಏನ್ ಮಾತಾಡ್ತಾನೋ ಯಾರ ಬಗ್ಗೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರೋದಿಲ್ಲ. ಈ ಎಲ್ಲಾ ವಿಚಾರಗಳನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಕೆಲವೊಂದು ಗುಟ್ಟುಗಳು ಹೊರಬರೋದಕ್ಕೆ ಪ್ರಾರಂಭವಾಗ್ತವೆ. ಆಗ ಇಲ್ಲಿ ಈ ಏನಾದ್ರೂ ಮಾಡಿ ಇವರನ್ನ ಹಿಡ್ಕೊಡ್ಬೇಕು ಅಂತಹ ಒಂದು ಉದ್ದೇಶದಿಂದ ಯಾರು ಈ ಸುಧಾ, ಇಲ್ಲ ನಾನು ಪೊಲೀಸ್ನವರಿಗೆ ಫೋನನ್ನ ಮಾಡ್ತೀನಿ ಅಂತ ಫೋನ್ ರಿಸೀವರ್ ಹತ್ರ ಹೋಗ್ತಾಳೆ. ಆಗ ಹೋದಂತಹ ಸಂದರ್ಭದಲ್ಲಿ ಈ ನಕ್ಸಲೇಟ್ ಕೊಲೆಗಡುಕ ಎನ್ನುತ್ತಾ ನಿನಗೆ ಮಾನವಿದ್ದರೆ ಇಲ್ಲಿಂದ ತೊಲಗು ಅಂತ ದಿನಕರನಿಗೆ ಬೈತಕ್ಕಂಥದ್ದು. ಹಾಗೇನೆ ಸುಧಾಳ ಹೇಗಾದರೂ ಮಾಡಿ ಸುಮ್ಮನಾಗಿಸಬೇಕು ಅಂತ ಇಲ್ಲಿ ಭಗವಾನ್ ಪ್ರಯತ್ನ ಪಡ್ತಕ್ಕಂಥದ್ದು. ತನ್ನ ಶಿಷ್ಯ ದಿನಕರ ಈ ರಾತ್ರಿ ಮನೆಯಲ್ಲೇ ಉಳಿದುಕೊಳ್ಳಲು ಒಪ್ಪಿಸಬೇಕೆಂದು ಭಗವಾನನು ಏನೆಲ್ಲ ಪ್ರಯತ್ನಗಳನ್ನ ಮಾಡಿ ಅದರಲ್ಲಿ ಗೆಲ್ತಾನೆ. ಯಾಕೆಂದ್ರೆ ಉಪಾಯವನ್ನ ಮಾಡ್ತಾನೆ, ಆಗ ಗೆಲ್ತಾನೆ. ಅಂತೂ ಇಂತೂ ಈಗ ನಾವು ಏನಪ್ಪಾ ಅಂತಂದ್ರೆ ಈ ಸಿನಿಮಾಗೆ ಹೋಗೋಣ ಅಂತಕ್ಕಂಥದ್ದು. ಇಲ್ಲಿ ನಾವು ಅದಕ್ಕೆ ಮುಂಚಿತವಾಗಿ ಒಂದು ವಿಚಾರವನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಈಗ ಸಿನಿಮಾಗೆ ಹೋಗೋಣ, ಇವತ್ತು ಇವನು ಇಲ್ಲಿ ಇರ್ತಾನೆ ಅಂತಕ್ಕಂತಹ ಒಂದು ವಿಚಾರ ನಿರ್ಧಾರವನ್ನ ಮಾಡ್ಕೊಳ್ತಾರೆ. ಆ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಅಷ್ಟರಲ್ಲಿ ಇವ್ರಿಗೆ ಭಗವಾನನ ಸಹೋದ್ಯೋಗಿಗಳಾಗಿರ್ತಕ್ಕಂತಹ ಅಥವಾ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂತಹ ಇಲ್ಲಿ ಶಂಕರ ಮತ್ತೆ ರಾಮದಾಸ ಅಲ್ಲಿಗೆ ಬರ್ತಾರೆ. ಅವ್ರು ಬರ್ತಕ್ಕಂಥ ಒಂದು ಪ್ರಸಂಗ.
ಆಗ ಇವರಿಬ್ರಿಗೂ ಕೂಡ ಭಯ, ಮತ್ತೆ ಇಲ್ಲಿ ಅವ್ರ ಮುಖದಲ್ಲೆಲ್ಲ ಬೆವರು. ಯಾಕೆಂದ್ರೆ ಈ ಕೊಲೆಗಾರ ದಿನಕರ ಇಲ್ಲೇ ಇದ್ದಾನೆ ಅಂತಕ್ಕಂಥ ವಿಚಾರ ಏನಾದ್ರೂ ಇವ್ರಿಗೆ ಗೊತ್ತಾಯ್ತು ಅಂದ್ರೆ ಮುಗೀತು ನಮ್ಮ ಕತೆ. ಅದಕ್ಕೆ ದಿನಕರನ ವಿಚಾರವನ್ನ ಶಂಕರ ಮತ್ತೆ ರಾಮದಾಸನ ಬಳಿ ಚರ್ಚಿಸ್ಬೇಡ ಅಂತ ಹೇಳ್ತಕ್ಕಂಥದ್ದು. ಅದಾದ್ಮೇಲೆ ಇಲ್ಲಿ ಶಂಕರ ಮತ್ತೆ ಇವರು ಯಾವಾಗ್ಲೂ ಕೂಡ ಇವ್ರದ್ದು ಯಾವಾಗ್ಲೂ ಮೋಜು ಮಸ್ತಿ ಇದ್ದಿದ್ದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಒಂದ್ ಕಡೆ ಇಸ್ಪೀಟ್ ಆಡ್ತಕ್ಕಂಥದ್ದಾಗಿರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ದಿನಕ ಇಲ್ಲಿ ಭಗವಾನನ ಜೊತೆ ಮನೆಯಲ್ಲಿಗೆ ಬರ್ತಿರ್ತಕ್ಕಂಥದ್ದು ಎಲ್ಲವೂ ಸರ್ವೇ ಸಾಮಾನ್ಯವಾಗಿರುತ್ತೆ. ಹಾಗಾದ್ರೆ ಏನಪ್ಪಾ ಕಾಲೇಜಿಂದ ಬಂದು ಇಲ್ಲೇನೆ ಕುತ್ಕೊಂಡ್ಬಿಟ್ಯಾ, ಆ ಕ್ಲಬ್ ಗಿಬ್ ಕಡೆ ಬರೋದಿಲ್ವಾ ಇಸ್ಪೀಟ್ ಗಿಸ್ಪೀಟ್ ಆಟ ಆಡೋದಕ್ಕೆ ಅಂತ ಕೇಳ್ತಾ ಇದ್ದಾರೆ ಮನೆಗೆ ಬಂದಂತಹ ರಾಮದಾಸ ಮತ್ತು ಶಂಕರ. ಈಗ ಹರಟೆ ಹೊಡಿತಾ ಕುಡಿತಾ ಪಾರ್ಟಿ ಮಾಡ್ಬೇಕೆಂಬ ಆಸೆ ಅಂತರಂಗದಲ್ಲಿ ಇಟ್ಕೊಂಡು ಬಂದಿದ್ದಾರೆ. ಇವ್ರು ಬಂದಿರೋ ಉದ್ದೇಶ, ಏ ಇವತ್ತು ಆರಾಮಾಗಿ ಪಾರ್ಟಿ ಮಾಡೋಣ, ಹರಟೆ ಹೊಡೆಯೋಣ ಅಂತ ಬಂದಿದ್ದಾರೆ. ಯಾರು? ಭಗವಾನನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂತಹ ಶಂಕರ ಮತ್ತೆ ರಾಮದಾಸ. ಈಗ ಈ ಅತಿಥಿಗಳು ಬಂದಂತಹ ಸಂದರ್ಭದಲ್ಲಿ ಬೇಗ ಈ ಅತಿಥಿಗಳನ್ನ ಸಾಗಾಕ್ಬೇಕು. ಇಲ್ಲಿಂದ ಅತಿಥಿಗಳನ್ನ ಏನ್ ಮಾಡ್ಬೇಕು? ಸಾಗಾಕ್ಬೇಕು. ಅಂದ್ರೆ ಬೇಗ ಕಳಿಸ್ಬೇಕು ಅಂತಕ್ಕಂತಹ ಒಂದು ಮನಸ್ಥಿತಿ ಈ ಗಂಡ ಹೆಂಡಿರಲ್ಲಿ ಇಬ್ಬರಲ್ಲಿ ಕೂಡ. ಗಂಡ ಹೆಂಡಿರಲ್ಲಿ ಇಬ್ಬರಲ್ಲಿ ಅಂದ್ರೆ ಆದ್ರೂ ಭಗವಾನ್ ಮತ್ತೆ ಸುಧಾಳಲ್ಲಿ. ಈಗ ಏನ್ ಮಾಡೋದು? ಆ ಹೌದಾ ಬಂದ್ರ, ನಾವು ಈಗ ಸಿನಿಮಾಗ್ ಹೋಗಲು ಸಿದ್ಧರಾಗಿದ್ದು ಅಷ್ಟರಲ್ಲಿ ನೀವು ಬಂದ್ರಿ. ಆಗ ಮತ್ತೆ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ, ನೀನು ನನಗೆ ಮೊದ್ಲೇ ಹೇಳಿದಿದ್ರೆ ನಾವು ಬರ್ತೇ ಇರ್ಲಿವಲ್ಲಯ್ಯ, ಸಿನಿಮಾಗ್ ಹೋಗ್ತೀವಿ ಅಂತ ಒಂದು ಮಾತು ಹೇಳಿದ್ರೆ ನಾವು ಬರ್ತಿರ್ಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಅವರು ಹೇಳ್ತಕ್ಕಂಥ ಮಾತಿನಲ್ಲಿ, ಯಾಕೆಂದ್ರೆ ಭಗವಾನ್ ಎಂತಹ ಭಾಷಣಕಾರ, ಆದ್ರೆ ಆ ವ್ಯಕ್ತಿಯ ಮುಖದಲ್ಲಿ ಆತಂಕದ ಛಾಯೆ ಮೂಡಿದ್ದಂತಹದ್ದು ಇಲ್ಲಿ ಶಂಕರ ಮತ್ತೆ ರಾಮದಾಸರಲ್ಲಿ ಅನುಮಾನ ಮೂಡೋದಕ್ಕೆ ಪ್ರಾರಂಭ ಆಗ್ತದೆ. ಏನೋ ಇವತ್ತಿವನ ಮುಖದಲ್ಲಿ ಏನೋ ಒಂದು ಆತಂಕದ ಛಾಯೆ ಕಾಣ್ತಾ ಇದೆಯಲ್ಲ, ಯಾವ್ದೋ ಆತಂಕದ ಕರಿನೆರಳು ಕಾಣ್ತಾ ಇದೆಯಲ್ಲ ಅಂತ ಅವರು ಅನುಮಾನ ವ್ಯಕ್ತಪಡಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಏ ಎಂತದು ಇಲ್ಲ ಹೋಗಪ್ಪ ಹಾಗೆ ಅಂತ ಹೇಳಿದಾಗ, ನೋಡಪ್ಪ ನಡು ನಡುವೆ ಮಾತಿ ಮಾತಿಗೂ ಜಗಳವಾಗುತ್ತದೆ. ಆ ಎಲ್ರು ಇಲ್ಲಿ ವಾದ ವಿವಾದ ಮಾಡ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ನೀನು ಎಷ್ಟೋ ಜನ ತಲೆ ತಿರುಕ ಹುಡುಗರಿಗೆ ಹಚ್ಚಿಕೊಟ್ಟಂತಹ ಕೊಲೆ ಲೂಟಿ ಇವೆಲ್ಲವೂ ಮಾಡಿಸಿದ್ದಾನೆ ಎಂಬ ಅರ್ಥ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ, ಆರೋಪವನ್ನ ಮಾಡ್ತಾರೆ ಭಗವಾನನಿಗೆ. ಆಗ ದಿನಕರನು ಇಲ್ಲಿ ಒಳಗಿದ್ದಾನೆ ಎಂಬ ಭಯ ಒಂದು ಕಡೆ, ಇವ್ರು ಏನೇ ಹೇಳಿದ್ರು ಕೂಡ ಅದ್ರ ಬಗ್ಗೆ ಇಲ್ಲಿ ಶಂಕರ ಮತ್ತೆ ರಾಮದಾಸ ಇವನನ್ನ ಟೀಕಿಸ್ತಾರೆ, ರೇಗಿಸ್ತಾರೆ, ಅವನ ಭಾಷಣಗಳ ಬಗ್ಗೆ ಟೀಕಿಸ್ತಾರೆ. ಯಾವ್ದ್ರ ಬಗ್ಗೆನೂ ಈಗ ಇದ್ರ ಬಗ್ಗೆ ಕೋಪ ಮಾಡಿಕೊಳ್ಳುವಂತಹ ಸಂದರ್ಭವಲ್ಲ ಅನ್ನುವಂಥದ್ದು ಭಗವಾನನಿಗೆ ಗೊತ್ತಾಗ್ತಾ ಇರುತ್ತೆ. ಅವ್ರು ಏನೇ ಅನ್ಕೊಂಡ್ರು ಇವರು ಸುಮ್ನೆ ಇರ್ತಾರೆ.
ಒಂದು ಕಡೆ ಇಲ್ಲಿ ಸಹೋದ್ಯೋಗಿ ಮಿತ್ರರು ಇಲ್ಲಿ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಯಾವುದೇ ರೀತಿಯಾಗಿ ಭಗವಾನನು ಇಲ್ಲಿ ವಿಚಲಿತನಾಗಲಿಲ್ಲ. ಏನಾದ್ರೂ ಮಾಡ್ಕೊಂಡು ಹೋಗ್ರಿ ಅಂತ ಬಿಡ್ತಾನೆ. ನೋಡಪ್ಪ, ನಿಮ್ ರೀತಿ ಇಲ್ಲಿ ಕುಡಿದು ಇಸ್ಪಿಟಾಡಿ ಹಾಳಾಗಿ ನನ್ ತಂಟೆಗೆ ಮಾತ್ರ ಬರಬೇಡಿ ಅಂತ ತನ್ನ ಸಹೋದ್ಯೋಗಿ ಮಿತ್ರರಿಗೆ ಬೈದು ಕಳಿಸ್ತಕ್ಕಂಥದ್ದು. ಈ ಭಗವಾನನ ವಿಚಿತ್ರ ವರ್ತನೆ, ದುರಹಂಕಾರದ ಮಾತನ್ನ ಕೇಳಿ ಶಂಕರ ಮತ್ತೆ ರಾಮದಾಸನಿಗೆ ವಿಪರೀತ ಕೋಪ ಬರುತ್ತೆ. ಕೋಪ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಆ ಅವನ ಕ್ರಾಂತಿಕಾರಿ ವಿಚಾರಗಳ ಬಗ್ಗೆ ಟೀಕಿಸ್ತಕ್ಕಂತಹ ನಾವು ಈ ಕಥಾಭಾಗ ಇಲ್ಲಿ ಈ ವಿಚಾರಗಳಲ್ಲಿ ಆ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಅದೆಲ್ಲ ಆದ್ಮೇಲೆ ಕೊನೆಗೆ ಅವನು ಅನ್ಕೊಳ್ತಾನೆ, ನನ್ನ ಸ್ನೇಹಿತರಲ್ವಾ, ನನ್ನ ಸಹೋದ್ಯೋಗಿ ಮಿತ್ರರಲ್ವಾ, ಅವರಲ್ಲಿ ವಿಶ್ವಾಸ ಇದೆ, ಇವತ್ತಿ ಕೋಪದಿಂದ ಹೋಗಿದ್ದಾರೆ ನಾಳೆ ಬರ್ತಾರೆ ಅಂತಕ್ಕಂಥದ್ದು. ಆದ್ರೆ ಅವನಿಗೆ ಯಾರ ಬಗ್ಗೆ ಒಂದ್ ರೀತಿಯಲ್ಲಿ ಭಯ ಆತಂಕ ಇತ್ತು ಅಂದ್ರೆ ಈ ದಿನಕರನ ಬಗ್ಗೆ. ಯಾಕೆಂದ್ರೆ ಇವನನ್ನ ಏನಾದ್ರೂ ಮಾಡಿ ಈ ರಾತ್ರಿ ಉಳಿಸಿಕೊಂಡು ಇದಕ್ಕೆ ಸುಧಾಳನ್ನ ಒಪ್ಪಿಸ್ಬೇಕು ಅನ್ನುವಂಥ ವಿಚಾರ ಮಾತ್ರ ಅವನ ತಲೆಯಲ್ಲಿ ಇರುತ್ತೆ. ಆಗ ಸರಿ ಭಗವಾನನು ಮನಸ್ಸಿನಲ್ಲಿಯೇ ಈಗ ಸಿನಿಮಾಗೆ ಹೋಗೋಣ, ಆಯ್ತು, ಈಗ ಸುಬ್ಬಲಕ್ಷ್ಮಿ ಸಂಗೀತ ಸಮಯ ಆಗೋಗಿದೆ, ಈಗ ಮಧ್ಯರಾತ್ರಿ, ಈಗ ಎರಡು ಗಂಟೆ, ಒಂದ್ ಎರಡು ಗಂಟೆ ಸಿನಿಮಾಗೆ ಹೋಗಿ ಆರಾಮಾಗಿದ್ದು ಬರೋಣ, ಎರಡು ಎರಡೂವರೆ ಗಂಟೆ ಸಿನಿಮಾ ಆರಾಮಾಗಿ ಹೋಗಿ ಬರೋಣ ಅಂತ. ಸುಧಾಳಿಗೆ ಸಂಗೀತ, ಸಿನಿಮಾ, ಶಾಪಿಂಗ್ ಅಂತ ಅಂದ್ರೆ ಹೊರಗಿನ ಊಟ ಅಂತ ಅಂದ್ರೆ ತುಂಬಾ ಇಷ್ಟ. ಯಾಕೆಂದ್ರೆ ಅವಳು ನಾಜೂಕಿನ ಹೆಂಗಸು, ಅದಕ್ಕೆ ಅವಳಿಗೆ ಎಲ್ಲ ಒಂದ್ ಕಡೆ ಆಯ್ತು ಅಂತ ಅವಳು ಆದ್ರೂ ಕೂಡ ಒಂದು ಕಡೆ ಮನೆ ಬಿಟ್ಟು ಹೋಗಲು ಸಿದ್ಧವಿರಲಿಲ್ಲ. ಯಾಕೆ ಅಂದ್ರೆ ಈ ದಿನಕರನ ಬಗ್ಗೆ ಈ ಸುಧಾಳಿಗೆ ಅನುಮಾನ. ಯಾಕೆಂದ್ರೆ ಇವನು ಯಾರ ಮೊದ್ಲೇ ತಲೆ ಕೆಟ್ಟವನು, ಇವನು ಏನ್ ಮಾಡ್ತಾನೋ ಏನೋ, ಮನೆಯನ್ನ ಇವನು ಇವನ ಮೇಲೆ ವಹಿಸಿ ಹೇಗ್ ಹೋಗೋದು ಅಂತಕ್ಕಂಥದ್ದು. ಆಗ ಮಧ್ಯರಾತ್ರಿ ಇಲ್ಲಿ ಕಳೆದ ಜ ಇಲ್ಲಿ ಆಯ್ತು, ಈ ಮಧ್ಯರಾತ್ರಿ ಅವನು ಏನೋ ಒಪ್ಪಿಸ್ತಾನೆ, ಆ ಒಪ್ಪಿಸ್ದಾಗ ಮಧ್ಯರಾತ್ರಿ ಇಲ್ಲಿ ಇರ್ತಾನೆ ಅಂತ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಅಲ್ಲಿಂದ ಸಿನಿಮಾಗೆ ಹೊರಡ್ತಕ್ಕಂಥದ್ದು. ಮಧ್ಯರಾತ್ರಿ ಕಳೆದ ಮೇಲೆ ಬೆಳಗಿನ ಜಾವ ಅವನು ಹೊರಟೋಗ್ತಾನೆ ಎಂದು ಸುಧಾಳನ್ನ ಒಪ್ಪಿಸುವಂತಹ ಕೆಲಸವನ್ನ ಭಗವಾನ್ ಮಾಡ್ತಾಳೆ ಮಾಡ್ತಾನೆ. ಯಾರು? ದಿನಕರ ಈ ಮಧ್ಯರಾತ್ರಿ ಕಳೆದು ಬಿಟ್ರೆ ಬೆಳಗಿನ ಜಾವ ಹೊರಟೋಗ್ಬಿಡ್ತಾನೆ, ಅವನ ಬಗ್ಗೆ ನೀನು ಏನು ಚಿಂತೆ ಮಾಡ್ಬೇಡ, ಅವನು ನನ್ನ ಶಿಷ್ಯ, ನನ್ನ ವಿದ್ಯಾರ್ಥಿ, ಅವನ ಬಗ್ಗೆ ಅನುಮಾನನೇ ಪಡ್ಬೇಡ ನೀನು ಅಂತ ಹೇಳಿ ಸುಧಾಳನ್ನ ಒಪ್ಪಿಸ್ತಾನೆ. ಒಪ್ಪಿಸಿದ್ಮೇಲೆ ಅಲ್ಲಿಂದ ಅಂದುಕೊಂಡಂತೆಯೇ ಹೊರಗಿನ ಮನೆಗೆ ಹೊರಗಡೆ ಬೀಗ ಹಾಕಿ ಸು ಇಲ್ಲಿ ಭಗವಾನ್ ಮತ್ತು ಸುಧಾ ಸಿನಿಮಾಗೆ ಹೋಗುತ್ತಾರೆ.
ಆ ಓದಾದ್ಮೇಲೆ ಏನೆಲ್ಲ ವಿಚಾರಗಳು ನಡೀತವೆ ಅಂತಕ್ಕಂಥದ್ದನ್ನ ಇಲ್ಲಿ ಭಾಗ ಇಲ್ಲಿ ಎರಡರಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ದೃಶ್ಯ ಎರಡು, ಇಲ್ಲಿ ಭಾಗ ಒಂದರ ವಿಚಾರವನ್ನ ನಾನು ಇವತ್ತಿನ ತರಗತಿಯಲ್ಲಿ ತಿಳಿಸಿ ತಿಳಿಸಿದ್ದೀನಿ. ಮುಂದಿನ ವಿಚಾರವನ್ನ ಮುಂದೆ ಭಾಗ ಎರಡು ಹಾಗೇನೆ ದೃಶ್ಯ ಎರಡರ ಬಗ್ಗೆ ವಿಚಾರವನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.